ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವಃ ತ್ವಮೇವ ಸರ್ವಂ ಮಮ ದೇವ ದೇವಃ. ಜಗದಾದಿ ಜಗದ್ವಂದೇ ಅದ್ವೈತ ಸಾರ್ವಭೌಮ ಸಾಧು ಚಕ್ರವರ್ತಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯನಾಗಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢ ಅಪ್ಪಾಜಿಯವರ ಮೌನ ಯೋಗಿ ಗುರುನಾಥಾರೂಢ ಅಪ್ಪಾಜಿಯವರ ಪವಿತ್ರ ಶ್ರೀ ಪಾದ ಪದ್ಮಗಳಲ್ಲಿ ಅನಂತನಂತ ಭಕ್ತಿ ಕೋಟಿ ಶಿರಸಾಷ್ಟಾಂಗ ನಮನಗಳನ್ನು ಸಮರ್ಪಿಸುತ್ತಾ, ಯಾವ ಕ್ಷೇತ್ರದ ಅಧಿದೇವತೆಯಾಗಿರ್ತಕ್ಕಂತಹ ಸದ್ಗುರು ಭರಮಲಿಂಗೇಶ್ವರ ಕರ್ತೃ ಗದ್ದುಗೆಗೆ ಅನಂತನಂತ ಭಕ್ತಿ ಕೋಟಿ ವಂದನೆಗಳನ್ನು ಸಮರ್ಪಿಸುತ್ತಾ, ಬ್ರಹ್ಮವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂತಹ ಲೀಲಾವತಾರಿಯಾಗಿರ್ತಕ್ಕಂಥ ಅಜ್ಞಾನವೃದ್ಧರು ವಯೋವೃದ್ಧರು ಆಗಿರತಕ್ಕಂತಹ ಸದ್ಗುರು ಲೀಲಾವಮೂರ್ತಿ ಶಿವಾನಂದ ಅಪ್ಪಾಜಿಯವರ ಪಾದ ಪದ್ಮಗಳಲ್ಲಿ ಅನಂತನಂತ ಭಕ್ತಿ ಕೋಟಿ ಶಿರಸಾಷ್ಟಾಂಗ ವಂದನೆಗಳನ್ನು ಸಮರ್ಪಿಸುತ್ತಾ, ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂತಹ ಸದ್ಗುರು ಜ್ಞಾನವೃದ್ಧರು ವಯೋವೃದ್ಧರು ಆಶ್ರಮ ವೃದ್ಧರು ಆಗಿರ್ತಕ್ಕಂತಹ ಸದ್ಗುರು ನನ್ನ ವಿದ್ಯಾಗುರುಗಳಾಗಿರ್ತಕ್ಕಂಥ ಸದ್ಗುರು ಭೀಮಾನಂದ ಅಪ್ಪಾಜಿಯವರನ್ನ ಮಸ್ತಕದಲ್ಲಿ ಹೊತ್ತುಕೊಂಡು ಬ್ರಹ್ಮವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಇಲ್ಲಿಯ ತನಕ ನಮ್ಮ ನಿಮ್ಮೆಲ್ಲರಿಗೋಸ್ಕರವಾಗಿ ಉಪದೇಶಾಮೃತವನ್ನು ಹೇಳಿ ವಿಶ್ರಮಿಸಿಕೊಂಡಿರ್ತಕ್ಕಂತಹ ಯಾವ ಅಜ್ಜಯ್ಯ ಅಪ್ಪಾಜಿಯವರಿಗೆ ಹಾಗೂ ಬೆನವಾಡದ ಪೂಜ್ಯರಿಗೆ ಅನಂತನಂತ ವಂದನೆಗಳನ್ನು ಸಮರ್ಪಿಸಿ, ಸತ್ಯಪ್ಪ ಶರಣರನ್ನು ಮೊದಲು ಮಾಡಿಕೊಂಡು ಈರಯ್ಯ ಅಜ್ಜವರಿಗೆ ನಮ್ಮ ಶರೀಫ ಸಾಹೇಬರಿಗೆ ಅನೇಕ ಅನೇಕ ವಂದನೆಗಳನ್ನು ಸಮರ್ಪಿಸುತ್ತಾ, ಕಲ್ಪವೃಕ್ಷದ ಅಡಿಯಲ್ಲಿ ಅಮೃತದ ಸುದಿಯನ್ನು ಸವಿಯಲಿಕ್ಕೆ ಬಂದಿರತಕ್ಕಂತಹ ಶರಣು ತಂದೆ ತಾಯಿಗಳಿಗೆ ಹಾಗೂ ನನ್ನ ಪ್ರೀತಿಯ ಮುದ್ದು ಮಕ್ಕಳಿಗೆ ಅನಂತ ಅನಂತ ವಂದನೆಗಳನ್ನು ಸಮರ್ಪಿಸುತ್ತಾ, ಶಿವಸ್ವರೂಪಿಗಳೇ, ಮೂರನೇ ದಿವಸದ ಸಾಯಂಕಾಲದ ಚಿಂತನಕ್ಕಾಗಿ ಇಟ್ಟುಕೊಂಡಿರ್ತಕ್ಕಂತಹ ವಿಷಯ ಯಾವುದು ಅಂತ ಕೇಳಿದ್ರ, ಬೇಡುವೆನ ಭವ ನಿಮ್ಮನು ಭವ ಭವದೊಳು ಮಾಡೆನ ಗೊಲಿದು ಸುಗುಣ ಸಂತತಿ ಅನ್ನತಕ್ಕಂಥ ಯಾವ ಪದ್ಯದಲ್ಲಿ ಮೂರನೇ ಚರಣವನ್ನು ಆಧಾರವಾಗಿರಿಸಿಕೊಂಡು ಪೂಜ್ಯರು ಬಹಳ ಸುಂದರವಾಗಿ ಹೇಳ್ತಾ ಬಂದರು. ಯಾವುದು ಅಂತ ಕೇಳಿದ್ರ, ಏನ ಮೂರು ಅವಸ್ಥೆ ಒಳಗ ಬಾಲ್ಯಾವಸ್ಥೆ, ತರುಣಾವಸ್ಥೆ, ಮುಪ್ಪಾವಸ್ಥೆ ಅನ್ನತಕ್ಕಂಥ ಅದ್ರೊಳಗ ಈ ಮಧ್ಯದ ಅವಸ್ಥೆ ಅನ್ನತಕ್ಕಂಥದ್ದು ಏನದಲ್ಲ, ಈ ಅವಸ್ಥೆ ಅನ್ನತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಅವಸ್ಥೆ ಇದು. ಅಂದರೆ ನಡುಮಧ್ಯ ಇಪ್ಪತ್ತೈದರಿಂದ ಹಿಡ್ಕೊಂಡು ಐವತ್ತರ ಮಠ ಏನು ಆವಿಷ್ಯದಲ್ಲ, ಇದು ಶ್ರೇಷ್ಠವಾಗಿರ್ತಕ್ಕಂಥ ಆವಿಷ್ಯ. ಇಂಥದ್ರೊಳಗ ಮನುಷ್ಯನಾಗಿರ್ತಕ್ಕಂಥವ ಮಾನವ ಜನ್ಮ ಅನ್ನತಕ್ಕಂಥದ್ದು ದೊಡ್ಡದು. ನರಮ ನರ ಜನ್ಮದಿಂದ ಇಹದೊಳು ಮಿಗಿಲುಂಟೆ ಅಂತ ಅಲ್ಲೇ ನಿಜಗುಣರು ಹೇಳ್ಕೊಂಡು ಬಂದಿದಾರಲ್ಲ, ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ಶ್ರೇಷ್ಠವಾಗಿ ವಾಗಿರ್ತಕ್ಕಂಥ ಮಾನವ ಜನ್ಮ. ಆ ಮಾನವ ಜನ್ಮದೊಳಗ ಈ ನಡು ಮಧ್ಯದಲ್ಲಿರ್ತಕ್ಕಂಥ ಆಯುಷ್ಯ ಏನದಲ್ಲ, ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಆಯುಷ್ಯ ಅಂತ ನೋಡ್ರಿ.
ಎಲ್ಲಿಂದ? ಇಪ್ಪತ್ತೈದರಿಂದ ಐವತ್ತರ ತನಕ. ಇದ್ರೊಳಗ ಏನು ಮಾಡ್ಕೊಂತೀವಿ, ಲಾಭನೂ ಇದ್ರೊಳಗ ಮಾಡ್ಕೋಬಹುದು, ನಷ್ಟನೂ ಇದ್ರೊಳಗ ಮಾಡ್ಕೋಬಹುದು. ಪುಣ್ಯ ಕರ್ಮಾದಿಗಳನ್ನು ಮಾಡಿ ಸಂ ಪುಣ್ಯವನ್ನು ಸಂಪಾದನೆ ಮಾಡಿಕೊಳ್ಳಲಿಕ್ಕೆ ಯಾವ ನಡು ಮಧ್ಯದ ವಯಸ್ಸಿನಲ್ಲಿ ಸಾಧ್ಯದ. ಪಾಪ ಕರ್ಮಾದಿಗಳನ್ನು ಮಾಡಿ ಅನೇಕ ಅನೇಕ ಪಾಪಗಳನ್ನು ಮಾಡಿ ಅನಂತ ನರಕಗಳನ್ನು ಅನುಭವಿಸಲಿಕ್ಕೆ ಕೂಡ ಇದು ಮಧ್ಯದ ಶರೀರದಲ್ಲಿ ಉಂಟಾಗ್ತದೆ. ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪಾಗಿ, ಕೀಟ ಪತಂಗಾದಿಯಾಗಿ, ಆ ಪಕ್ಷಿ ಕುಲವಾಗಿ, ಮೃಗ ಜಾತಿಯಾಗಿ ಅಂತ ಹೇಳ್ತಾ ಇದ್ದಾರೆ ಮಹಾತ್ಮರು, ನಿಜಗುಣ ಶಿವಯೋಗಿಗಳು. ನಾವು ಪಾಪ ಮಾಡಿದ್ರೆ ಏನಾಗ್ತದೆ ಅಂತ ಕೇಳಿದ್ರೆ ಗಿಡ ಮರ ಬಳ್ಳಿ ಪಶು ಪಕ್ಷಿ ನಾಯಿ ನರಿ ಒಂದ ಎರಡ ಎಲ್ಲ ನರಕದ ಪ್ರಾಣಿಗಳನ್ನ ಜನ್ಮವನ್ನ ಹೊಂದಬೇಕಾಗ್ತದೆ. ಎಲ್ಲಿ ಅಂತ ಕೇಳಿದ್ರೆ ಇದು ನಡು ಮಧ್ಯದ ವಯಸ್ಸಿನಲ್ಲಿ. ಅದೇ ಒಂದು ಪುಣ್ಯ ಕರ್ಮಗಳನ್ನ ಮಾಡಿ ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡುವಂತ ನಿಜಗುಣರು ಒಂದನೇ ಪದ್ಯದಲ್ಲಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ಕೆಟ್ಟ ಕರ್ಮವನ್ನ ಮಾಡದಿರು, ಮಾಡಿ ಏನ್ ಮಾಡು, ಪುಣ್ಯವನ್ನ ಮಾಡು, ಕೆಟ್ಟ ಕರ್ಮವನ್ನ ಮಾಡಬೇಡ ಅಂತ ಅಲ್ಲಿ ಹೇಳ್ಕೊಂಡು ಬಂದಿದಾರಲ್ಲ. ಕೆಟ್ಟ ಕರ್ಮ ಅಂತಂದ್ರೆ ಏನು ಅಂತ ಕೇಳಿದ್ರೆ ಪಾಪ ಕರ್ಮಗಳನ್ನ ಮಾಡಬೇಡ. ಅದೇ ಒಂದು ವಚನದಲ್ಲಿ ಬಸ್ ಬಸವಣ್ಣ ಹೇಳ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾನಂತ ಕೇಳಿದ್ರ ಇಲ್ಲಿ ನಿಜಗುಣರು ಏನ್ ಹೇಳಿದ್ದಾರೆ, ದುರಿತ ಕರ್ಮವನ್ನೊಲ್ಲದಿರು ಅಂತ ಹೇಳ್ತಾ ಇದಾರೆ. ಮುಂದೆ ಏನ್ ಮಾಡಿದ್ರು, ಪುಣ್ಯವನೇ ಮಾಡಂತ ನಿಜಗುಣರು ಹೇಳಿದ್ರು. ಅಲ್ಲಿ ಅಣ್ಣ ಬಸವಣ್ಣ ಹೇಳ್ತಾ ಇದ್ದಾನೆ, ಒಂದ ಮಾತಲ್ಲಿ ಒಂದೇ ವಚನದಲ್ಲಿ ಹೇಳಿಬಿಟ್ರು, ದುರಿತ ಕರ್ಮವನ್ನ ಮಾಡಬೇಡ ಅಂತ. ದುರಿತ ಕರ್ಮ ಅಂದ್ರೆ ಯಾವ್ದ್ರಿ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅಣ್ಣರಿಗೆ ಅಸಹ್ಯ ಪಡಬೇಡ, ತಣ್ಣ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಶುದ್ಧಿ ಅಂತ ಅಲ್ಲಿ ಹೇಳ್ಕೊಂಡು ಬಂದ್ರು. ಏನ್ ಹೇಳಿದ್ರು ಅಂತ ಏನು ಮಾಡಬೇಡ, ಕೆಟ್ಟ ಕರ್ಮವನ್ನ ಮಾಡಬೇಡ ಅಂತಂದ್ರೆ ಇವ ನೋಡ್ರಿ ಕೆಟ್ಟ ಕರ್ಮ, ಮತ್ತೊಬ್ಬರ ವಸ್ತುವನ್ನ ಕಳುವು ಮಾಡಬೇಡ, ಮತ್ತೊಬ್ಬರನ್ನ ಹಿಂಸೆ ಮಾಡಿ ಅವರ ಪ್ರಾಣವನ್ನ ತೆಗೆದುಕೊಳ್ಳಬೇಡ, ಅಣ್ಣರನ್ನ ನೋಡಿ ಅಸಹ್ಯ ಪಡಬೇಡ ಅಂದ್ರೆ ಬಡವರನ್ನ ನೋಡಿ, ಹರಿದಿರ್ತಕ್ಕಂಥ ಬಟ್ಟೆಯವ್ರನ್ನ ಹಾಕೊಂಡವ್ರನ್ನ ನೋಡಿ ಅಸಹ್ಯ ಪಡಬೇಡ, ತಣ್ಣ ಬಣ್ಣಿಸಬೇಡ, ಇದಿರು ಹಳಿಯಲು ಅಂದ್ರೆ ಹಿರಿಯರಾಗಿರ್ತಕ್ಕಂಥವ್ರಿಗೆ, ಗುರು ಹಿರಿಯರಾಗಿರ್ತಕ್ಕಂಥವ್ರಿಗೆ, ವೃದ್ಧರಿಗೆ ನೀ ಏನ್ ಮಾಡಬೇಡ, ಇದರನ್ನ ಮಾತಾಡಬೇಡ, ಅವರ ಮನಸ್ಸಿಗೆ ಇಷ್ಟ ಆಗೋ ಥರ ಮಾತಾಡು, ಅಂದ್ರೆ ಹಿಂಸೆ ಆಗೋ ಥರ ಮಾತಾಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಕೂಡಲ ಸಂಗಮ ದೇವ ಅಂತ ಅಣ್ಣ ಬಸವಣ್ಣ ಅಲ್ಲೇ ಹೇಳ್ಕೊಂಡು ಬಂದಿದಾರಲ್ಲ ಪುಣ್ಯಾತ್ಮರೇ. ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ ನಡು ಮಧ್ಯದಲ್ಲಿರ್ತಕ್ಕಂಥ ಆಯುಷ್ಯ ಏನದಲ್ಲ, ಶ್ರೇಷ್ಠವಾಗಿರ್ತಕ್ಕಂಥ ಆಯುಷ್ಯ, ಆಯುಷ್ಯವನ್ನು ನಾವು ಹಾಳು ಹಾಳು ಮಾಡಿಕೊಳ್ಳಲಾರದೆ ಈ ಆಯುಷ್ಯವನ್ನು ನಾವು ಸದುಪಯೋಗ ಮಾಡ್ಕೊಳ್ಬೇಕಂತ ಈಗ ಹೇಳ್ಕೊಂಡು ಬಂದ್ರು ಪೂಜ್ಯರು. ಯಾಕಂದ್ರ ಎಡೆಯ ಅಂದ್ರೆ ನಡು ಮಧ್ಯದಲ್ಲಿ ವಯಸ್ಸಿನ ಇರ್ತಕ್ಕಂಥ ಏನೈತಪ್ಪ ಅಂತ ಕಾಮ ವಿಕಾರ ಆಗ್ತದ ಮನುಷ್ಯನಿಗೆ. ಹೆಂಗ ಅಂತ ಕೇಳಿದ್ರೆ ಮನುಷ್ಯನು ಒಳ್ಳೆಯ ಒಂದು ಭಾವನೆಯನ್ನ ಇಟ್ಕೊಂಡಿದ್ದಾದ್ರೆ ಏನೂ ಆಗೋದಿಲ್ಲ. ಒಂದು ನೂರು ಮಂದಿ ಒಳಗ ಒಬ್ಬ ಗಂಡಮಗ ಇದ್ದಂದ್ರ ಅವನ ಮನಸ್ಸು ಏನು ವಿಕಾರ ಆಗೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ಅವನ ಭಾವನೆ ಹೆಂಗಿರಬೇಕು ಅಂತ ಕೇಳಿದ್ರೆ, ಇವರು ನನ್ನ ತಾಯಿ ಸಮಾನ, ಇವರು ನಮ್ಮ ಅಕ್ಕ ತಂಗಿಯರ ಸಮಾನ, ಇವ್ರು ನೋಡಿದ್ರೆ ಒಂದು ಜಗನ್ಮಾತೆ ಜಗದೀಶ್ವರನ ಕಂಡಂಗ ಆಗ್ತದಂತ ಮನುಷ್ಯನೊಳಗೆ ಅಂದ್ಕೊಂಡ್ರೆ ಯಾವ ವಿಕಾರನೂ ಹೊಂದಂಗಿಲ್ಲ, ಯಾವ ವಿಕಾರ ಬರಲಿಕ್ಕೇನೂ ಸಾಧ್ಯ ಇಲ್ಲ. ಹಂಗ ಪರಸ್ತ್ರೀನೂ ಕೂಡ ಅಣ್ಣ ತಮ್ಮಂದ್ರ ನೋಡಿ, ಇವ್ರ ನನ್ನ ಅಣ್ಣನ ಸಮಾನ, ತಮ್ಮನ ಸಮಾನ, ಇವ್ರು ನನ್ನ ತಂದೆ ಸಮಾನ, ಇವ್ರು ನೋಡಿದ್ರೆ ಪರಮೇಶ್ವರನ ಬ್ರಹ್ಮ ವಿಷ್ಣು ಮಹೇಶ್ವರ ನೋಡಿದಂಗ ಆಗತ್ತಂತ ಮನುಷ್ಯನ ಅನ್ಕೊಂಡ್ರೆ ಸಾಕು, ಅವ್ರಿಗೂ ಕೂಡ ಕಾಮ ವಿಕಾರ ಅನ್ನತಕ್ಕಂಥದ್ದು ಆಗಲ್ಲ. ನಾವು ಬೇರೆ ದೃಷ್ಟಿ ಇಟ್ಟು ನೋಡಿದೀವಿ ಅಂತಂದ್ರೆ ಮನಸ್ಸು ಅನ್ನತಕ್ಕಂಥದ್ದು ಹದಗೆಟ್ಟ ಹೈದರಾಬಾದ್ ಆಗ್ತದೆ. ಅದಕ್ಕಾಗಿ ನಾವು ಏನು ಮಾಡ್ಬೇಕಂತ ಕೇಳಿದ್ರೆ ಪರಮಾತ್ಮನಲ್ಲಿ ಕೇಳ್ಕೊತಾ ಇದ್ದಾನೆ ಭಕ್ತನಾಗಿರ್ತಕ್ಕಂಥ, ಏನು ಮಾಡಬೇಡ ಪರಮಾತ್ಮ, ಕಾಮ ವಿಕಾರವನ್ನ ಕೊಡಬೇಡ ಎಂದು ಬೇಡ್ಕೋತಾ ಇದ್ದಾನೆ. ಕಾಮ ವಿಕಾರ ಆಗುವುದನ್ನ ಕೊಡಬೇಡ. ಹಾಗಾದ್ರೆ ಏನು ಕೊಡು ಅಂತ ಕೇಳಿದ್ರೆ ಒಳ್ಳೆಯ ಸದ್ಗುಣವನ್ನ ಕೊಡು, ಕಾಮದಿಂದ ರಹಿತನಾಗಿರ್ತಕ್ಕಂಥ ಗುಣವನ್ನ ಕೊಡು ಅಂತ ಕೇಳ್ಕೋತಾ ಇದ್ದಾನೆ ಭಕ್ತನಾಗಿರ್ತಕ್ಕಂಥ ಪರಮಾತ್ಮನನ್ನ ಕುರಿತು. ಇಲ್ಲೇ ಇನ್ನೊಂದು ಕಡೆ ಅಣ್ಣ ಹೇಳ್ತಾ ಇದ್ದಾನೆ ಬಸವಣ್ಣ, ಅವನು ಕೂಡ ಬಸವಣ್ಣನವರು ಕೂಡ ಬೇಡ್ಕೊಂಡಿದ್ದಾರೆ. ಏನ್ ಬೇಡ್ಕೊಂಡಿದ್ದಾರೆ ಅಂತ ಕೇಳಿದ್ರೆ, ಅತ್ತ ಇತ್ತ ಹೋಗದಂತೆ ಹೆಳವಣ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ್ನ ಮಾಡಯ್ಯ ತಂದೆ, ಸುತ್ತ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ ಅಂತ ಬಸವಣ್ಣ ಕೇಳ್ಕೊಂಡ ನೋಡ್ರಿ. ಯಾಕ್ರಿ ಅವ್ನ್ ಕಾಲಿದ್ದಿದ್ದಿಲ್ಲೇನ್ರಿ? ಕಣ್ಣಿದ್ದು ಕಾಲಿದ್ದು ಕೈ ಇದ್ದು ಎಲ್ಲ ಇದ್ದು ಯಾಕೆ ಬೇಡ್ಕೊಂಡ ಅಂತ ಕೇಳಿದ್ರೆ ಕಣ್ಣು ಎಲ್ಲೆಲ್ಲಾರ ಹೋಗ್ತದ, ಹೋಗಬಾರ ಜಗಕ್ಕೆ ಕಣ್ಣು ಹೋತಂತಂದ್ರೆ ಕಾಲು ಎದ್ದು ಬಿಡ್ತಾವ, ಹೌದಿಲ್ರಿ? ಏನ್ ನೋಡ್ತೀರಿ ಅಂತ ಕೇಳಿದ್ರೆ ಯಾವ ನೋಡಬಾರ್ದಂತದಲ್ಲ ಅದನ್ನು ನೋಡ್ತದ ಕಣ್ಣು. ಹಂಗ ಅತ್ತ ಇತ್ತ ನೋಡದಂತೆ ಅಂಧಕನ ಮಾಡಯ್ಯ ತಂದೆ ಅಂದ್ರೆ ಕಣ್ಣನ್ನು ತೆಗಿ ಅನ್ಲಿಲ್ಲ, ಕಣ್ಣ ಕೊಡಬೇಡ ಅನ್ಲಿಲ್ಲ, ಕಣ್ಣು ಕೊಡು, ಆದ್ರೆ ಮತ್ತೊಂದು ಮತ್ತೊಂದು ಕಡೆ ನೋಡದ ಹಂಗ ಮಾಡು ನಮ್ಮನ್ನ. ಎಲ್ಲಿ ನೋಡ್ಬೇಕು, ಯಾರನ್ನ ನೋಡ್ಬೇಕ್ರಿ? ಮಹಾತ್ಮರನ್ನ ನೋಡ್ಬೇಕು, ದೇವರನ್ನ ನೋಡ್ಬೇಕು, ಸಾಧು ಸತ್ಪುರುಷನ ನೋಡಿದ್ರೆ ಏನಾಗ್ತದ? ಕಣ್ಣುಗಳ ಪವಿತ್ರ ಆಗ್ತಾವ. ನಾವು ಅದನ್ನ ಬಿಡ್ತೀವಿ, ಏನೇನೋ ಏನೇನೋ ಹೋಗಿ ನೋಡಿ ಏನ್ ಮಾಡ್ತೀವಿ? ಕಣ್ಣುಗಳನ್ನ ಪಾಪದ ಕಣ್ಣುಗಳನ್ನಾಗಿ ಮಾಡ್ಕೋತೀವಿ. ಅತ್ತ ಇತ್ತ ನೋಡದಂತೆ ಸುತ್ತು ಸುಳಿದು ಕೇಳದಂತೆ ಕಿವುಡನ್ನ ಮಾಡಯ್ಯ ತಂದೆ ಅಂತ ಅಲ್ಲಿ ಕೇಳ್ಕೊಂಡ್ರು. ಕಿವಿ ಇದ್ದಿದ್ದಿಲ್ಲೇನ್ರಿ? ಇತ್ತು. ಯಾಕಂತ ಕೇಳಿದ್ರೆ ಏನು ಕೇಳಬೇಕಾಗಿರ್ತಕ್ಕಂಥದ್ದು ಕಿವಿಗೆ ಅದನ್ನ ಕೇಳಬೇಕು, ಅದನ್ನ ಕೇಳ್ಬೇಕು. ಏನ್ ಕೇಳ್ಬೇಕು? ಕೇಳಾಕತ್ತೀರಲ್ಲ ಈಗ ಒಳ್ಳೆಯ ಒಳ್ಳೆಯ ಮಾತುಗಳನ್ನ ಕೇಳಬೇಕು, ಶಾಸ್ತ್ರದ ಚಿಂತನೆಯನ್ನ ಕೇಳಬೇಕು, ಸ್ತೋತ್ರ ಜಪ ತಪಗಳನ್ನ ನಮಗೆ ಅಣ್ಣಾಕ್ ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಓದು ಬರಲಿಕ್ಕೆ ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮತ್ತೊಬ್ಬರ ಬಾಯಿಂದರ ಕೇಳ್ಬೇಕಂತ ಸ್ತೋತ್ರ ಜಪ ತಪ ದೇವರ ನಾಮಸ್ಮರಣೆ ಶಾಸ್ತ್ರ ಚಿಂತನೆಯನ್ನ ಕೇಳ್ಬೇಕಂತ. ಅದನ್ನ ಬಿಟ್ಟು ನಾವು ಇನ್ನೂ ಏನೇನೋ ಕೇಳ್ತಾ ಇದೀವಿ. ಈಗ ಈಗಂತೂ ರಗಡ್ಡ ಹೊಲಸು ಹಾಡುಗಳು ಹಾಡುಗಳು ಬಂದಾವ, ಕೇಳ್ಬೇಕು.
ಅವನು ಕೇಳಿದ್ರೆ ಏನಾಗ್ತದ ಅಂತ ಕೇಳಿದ್ರೆ ನಮ್ಮ ಕಿವಿ ಅಪವಿತ್ರ ಆಗ್ತಾವ. ಏನು ಕೇಳಬೇಕು? ದೇವರ ನಾಮಸ್ಮರಣೆಯನ್ನ ಕೇಳಬೇಕು. ಅತ್ತ ಸುತ್ತ ಸುಳಿದು ನೋ ಅಂದ್ರೆ ಮತ್ತೊಂದು ಶಬ್ದವನ್ನ ಕೇಳದಂದ ಕಿವುಡನ್ನ ಮಾಡಂತ ಬೇಡ್ಕೊಂಡ್ರು ಬಸವಣ್ಣ. ಅಂದ್ರೆ ಕಿವಿ ಹೋಗ್ಲಿ ಅಂತ ಬೇಡ್ಕೊಳ್ಳಿಲ್ಲ, ನಮಗೇನು ಮತ್ತೊಂದು ಕೇಳಬಾರ್ದು. ಏನು ಕೇಳಿದ್ರು ಶಿವನಾಮಸ್ಮರಣೆಯನ್ನ ಕೇಳಬೇಕು. ನಮ್ ಗುಂಗ್ ಹತ್ಬೇಕತ್ ಕಿವಿಯೊಳಗೆ ನಾವು ಮಲ್ಕೊಂಡಾಗ ಸಹಿತ ದೇವರ ನಾಮಸ್ಮರಣೆ ನಮ್ಮ ಕಿವಿಯೊಳಗೆ ಗುಯ್ಗುಡ್ಬೇಕು. ಅಂಥದನ್ನ ನಮಗೆ ಕೇಳುವಂಗ ಮಾಡುವಂತ ಬಸವಣ್ಣ ಕೇಳಿದ. ಹಿಂಗ ಕೇಳ್ಕೊಂತ ಬಂದಿದಾರಲ್ಲ, ಇದು ಸದ್ಗುಣ ಅನ್ನತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಸದ್ಗುಣಗಳು. ಇಲ್ಲಿ ಸದ್ಗುಣ ಅನ್ನೋದಾವ, ದುರ್ಗುಣ ಅನ್ನೋದಾವ. ದುರ್ಗುಣ ಅಂತಂದ್ರೆ ಯಾವ ಅಂತ ಕೇಳಿದ್ರ ಮದ, ಲೋಭ, ಮಾನ, ಕರ್ದ ಕದನ, ಕರ್ಕಶ್ಯ, ಯೌವನದ ಸೊಂಪು, ಸೊಬಗು, ಸಂಪದ, ಲಾವಣ್ಯ, ಪುದಿದ ಲಾವಣ್ಯ ಅನ್ನತಕ್ಕಂಥದ್ದು ಇವೇನದಾವಲ್ಲ, ಇವು ಸದ್ಗುಣ ಅದಾವ. ಮದ, ಲೋಭ ಅಂತಂದ್ರೆ ಇವೆಲ್ಲ ಅಟ್ಟು ಬಿಡ್ಸಕ್ಕಾಗಲ್ಲ, ಆ ಪೂಜ್ಯ ಅಪ್ಪಾಜಿ ಅವ್ರು ಬಿಡಿಸ್ತಾರೆ. ಯಾಕೆಂದ್ರೆ ಲೋಭ ಅಂತಂದ್ರೆ ಆಸೆ, ಕಾಮ ಅಂತಂದ್ರೆ ಆಸೆ. ನಾವೇನಂತೀವಿ, ಕಾಮ ಅಂತಂದ್ರೆ ಪರ ಸ್ತ್ರೀಯರ ಮೇಲೆ ಮನಸ್ಸು ಮಾಡೋದು ಕಾಮ ಅಂತ ತಿಳ್ಕೊತೀವಿ, ಪರ ಪುರುಷನ ಮೇಲೆ ಇಷ್ಟಪಡೋದು ಕಾಮ ಅಂತ ತಿಳ್ಕೊತೀವಿ. ವ ಇದೆಲ್ಲ ಕಾಮ. ನಾ ಪ್ರತಿಯೊಂದು ವಸ್ತುವಿನ ಮೇಲೆ ಇಚ್ಛಾಪಟ್ಟು ಏನು ಆಸೆ ಮಾಡ್ತೀವಲ್ಲ, ಅದೆಲ್ಲವೂ ಕೂಡ ಆಸೆ ಅಂತ ಅರ್ಥ ಆಗ್ತದೆ, ಕಾಮುಕ ಅಂತ ಅರ್ಥ ಅದ. ಬರೀ ಒಂದ ವಿಷಯಕ್ಕೆ ಅರ್ಥ ಅಲ್ಲದು. ಅದಕ್ಕಾಗಿ ಇವೆಲ್ಲ ದುರ್ಗುಣಗಳನ್ನು ನಾವು ಬಿಡಬೇಕು. ನಾ ಸದ್ಗುಣಗಳನ್ನು ಏನು ಮಾಡ್ಕೋಬೇಕಂತ ಕೇಳಿದ್ರೆ ಅವಣವನ್ನು ಅಳವಡಿಸಿಕೊಳ್ಬೇಕು. ಸದ್ಗುಣಗಳನ್ನು ಅಳವಡಿಸಿದೀವಿ ಅಂತ ಕೇಳಿದ್ರೆ ನಮ್ಮ ಮಾನವ ಜನ್ಮ ಅಂತಕ್ಕಂಥದ್ದು ಸಾರ್ಥಕ ಆಗ್ತದೆ. ಸದ್ಗುಣಗಳಂತಂದ್ರೆ ಯಾವ ಅಂತ ಕೇಳಿದ್ರೆ ಅದೇ ಒಂದು ನಿಜಗುಣ ಶಿವಯೋಗಿಗಳು ಒಂದು ಕಡೆ ಹೇಳ್ತಾ ಇದ್ದಾರೆ, ಸುಮ್ಮನಾಗದು ಅರಿವಿನಿಂದಲೇ ಮುಕುತಿ, ನೆಮ್ಮಿಲೇ ಸೆನಿಸುವ ಗುಣಗಣವಿಲ್ಲದವನಿಗೆ ಅಂತ ಹೇಳ್ಕೊಂಡು ಬಂದಿದ್ದಾರೆ. ನಮಗ ಮುಕ್ತಿ ಅನ್ನತಕ್ಕಂಥ ಸುಮ್ಮನೆ ಆಗಬೇಕಾಗಿತ್ತಂದ್ರೆ ಏನಾಗಬೇಕಾದ್ರೆ ಸದ್ಗುಣಗಳನ್ನ ಸಂಪಾದನೆ ಮಾಡ್ಬೇಕತ್. ಸುಮ್ಮನಾಗದು ಅರಿವಿನಿಂದಲೇ ಮುಕ್ತಿ, ನೆಮ್ಮಿಲೆ ಸೆನಿಸುವ ಗುಣಗಣ ಇಲ್ಲದವನಿಗೆ. ಯಾವ ಗುಣ ರೀ? ಗುರುಪಾದ ಸೇವೆ, ಶರಣರ ಸಂಘ, ಹರಪೂಜೆ, ಕರುಣ, ವಿನಯ, ನಿಜ ಸಮಯನಷ್ಟೇ, ವಿರತಿ, ವಿದ್ಯೆ, ಶಮೆ, ಧಮೆ, ಸತ್ಯ ಧರ್ಮಗಳ ಬಲವಿಲ್ಲದವನಿಗೆ ಅಂತ ಅಲ್ಲಿ ನಿಜಗೊಂಡು ಹೇಳ್ಕೊಂಡು ಬಂದಿದ್ದಾರೆ ಪುಣ್ಯಾತ್ಮರೇ. ಗುರುಪಾದ ಸೇವೆಯನ್ನ ಮಾಡಬೇಕು, ಶರಣರ ಸಂಘವನ್ನ ಮಾಡಬೇಕು. ಅವಾಗ ಏನಾಗ್ತದ? ಸದ್ಗುಣಗಳು ಅನ್ನತಕ್ಕಂಥ ನಮ್ಮಲ್ಲಿ ಉತ್ಪತ್ತಿ ಆಗ್ತದ. ಇಂತಹ ಸದ್ಗುಣಗಳನ್ನ ಕೊಡುವಂತ ಇಲ್ಲಿ ಭಕ್ತನಾಗಿರ್ತಕ್ಕಂಥ ಪರಮಾತ್ಮನನ್ನ ಕುರಿತು ಬೇಡ್ಕೊಂಡ. ಹೆಂಗ ಮನಸ್ಸನ್ನತಕ್ಕಂಥದ್ದು ಬಹಳ ಎಲ್ಲಿ ಹೋಗ್ತದ ಹೇಳಕ್ ಬರಂಗಿಲ್ಲ. ಅದು ಬಹಳ ಅಂದ್ರೆ ಚಂಚಲ ಸ್ವಭಾವ. ಎದರಿಂದ ಹುಟ್ಟಿದಪ್ಪ ಅಂತ ಕೇಳಿದ್ರೆ ವಾಯುವಿನಿಂದ ಹುಟ್ಟಿದದು.
ವಾಯುವಿನಿಂದ ಹುಟ್ಟಿದ ಕಾರಣ ಚಂಚಲವಾಗಿರ್ತಕ್ಕಂಥ ಸ್ವಭಾವ. ಅದನ್ನ ನೋಡಿ ನಾವು ಅದನ್ನು ತಡೆ ಹಿಡಿದು ಎಲ್ಲಿ ಹಚ್ಚಬೇಕು ಅಂತ ಕೇಳಿದ್ರೆ ಗುರುಪಾದ ಸೇವೆಯೊಳಗೆ ಹಚ್ಚಬೇಕು. ಈಗೇನು ಕೇಳಾಕತ್ತಿರಲ್ಲ, ಶರಣರ ಸಂಘದೊಳಗಿರ್ಬೇಕಂತ. ಹಂಗಿದ್ರೆ ಏನಾಗ್ತದ ಅಂತ ಕೇಳಿದ್ರೆ ನಮಗೆ ಅಂತಃಕರಣ ಅಂತಕ್ಕಂಥದ್ದು ಶುದ್ಧಿ ಆಗ್ತದೆ, ಶುದ್ಧಿ ದ್ವಾರ ಜ್ಞಾನ ಆಗ್ತದೆ, ಜ್ಞಾನದ್ವಾರ ಮೋಕ್ಷ ಅನ್ನತಕ್ಕಂಥದ್ದಾಗ್ತದ. ಹಿಂಗೆ ಒಂದು ಜಲಕ್ರೀಡೆ ಒಳಗ ಅಂದ್ರೆ ಪುರುಷ ಮತ್ತು ಸ್ತ್ರೀಯರು ಕೂಡಿ ಎಷ್ಟೋ ಮನುಷ್ಯರು ಕೂಡಿ ಜಲಕ್ರೀಡೆಯನ್ನು ಆಡ್ತಿದ್ರಂತೆ. ಹೆಂಗ ಮನುಷ್ಯನಾಗಿರ್ತಕ್ಕಂಥವನ ಮನಸ್ಸು ಹೆಂಗಿರ್ತದ ಅಂತ ಕೇಳಿದ್ರೆ ಕಾಮ ವಿಕಾರದಲ್ಲಿ ಮುಳುಗಿದ್ರು ಅಂತಂದ್ರ ಅದೇನಾಗ್ತದ, ಕಾಮಾತುರಾನಾಂ ನ ಭಯಂ ನ ಲಜ್ಜಾ ಅಂತ ಹೇಳ್ತಾ ಇದಾರಲ್ಲ ಪೂಜ್ಯರು. ಹಂಗೆ ಕಾಮುಕನಿಗೆ ಯಾರು ಒಳ್ಳೆಯವರು ಬಂದಾರ, ಯಾರು ಶರಣರು ಬಂದಾರ, ಸತ್ಪುರುಷರು ಬಂದಾರ, ಇವ್ರ ಮುಂದೆ ನಾವು ಹೆಂಗಿರ್ಬೇಕು ಅನ್ನೋದು ಗೊತ್ತಿರಲ್ಲ, ಎಲ್ಲ ಮರ್ತು ಬಿಡ್ತಾರ ಅವ್ರು. ಅಂದ್ರೆ ತಮ್ಮ ಮದೋನ್ಮತ್ತದಾಗ ಮರ್ತು ಬಿಡ್ತಾರಲ್ಲ. ಹಿಂಗ ಒಂದು ಸಂದರ್ಭದೊಳಗ ಜಲದೊಳಗ ಅಂದ್ರೆ ಜಲಕ್ರೀಡೆಯೊಳಗ ಅಂದ್ರೆ ಹೆಣ್ಮಕ್ಳು ಗಂಡ್ಮಕ್ಳು ಕೂಡಿ ಜಲಕ್ರೀಡೆಯನ್ನ ಆಡ್ತಿದ್ರಂತೆ. ಆಡುವಂತ ಸಂದರ್ಭದೊಳಗ ದುರ್ವಾಸ ಮುನಿಗಳು ಸಂಚಾರವನ್ನ ಮಾಡ್ತಾ ಹೊರಟ್ರು. ಸಂಚಾರವನ್ನ ಮಾಡ್ತಾ ಹೊರಟಾಗ ಆ ಒಂದು ನದಿಯ ಪಕ್ಕದ ದಂಡಿಯೊಳಗ ಹೋಗ್ತಾ ಇದ್ರು. ನಡ್ಕೊಂತ ಹೋಗುವಾಗ ದುರ್ವಾಸ ಮುನಿಗಳಿಗೆ ಆ ಜಲಕ್ರೀಡೆಯನ್ನ ಆಡ್ತಿದ್ರಲ್ಲ, ಅವಾಗ ಅವರನ್ನ ನೋಡಿದ್ರು. ನೋಡಿ ಸುಮ್ಮನೆ ನಿಂತ್ರು. ಇವ್ರೇನ್ ನೋಡಿ ಬಿಡ್ತಾರೇನೋ ಅಂತ ನಮ್ಗೆ ಗೌರವ ಕೊಟ್ಟು ಬಿಡ್ತಾರೇನೋ ಅಂತ ನೋಡಿದ್ರಲ್ಲ, ಅವ್ರಿಗೆ ಬಿಡ್ಲಿಲ್ಲ ಅವ್ರು. ಯಾಕಂದ್ರೆ ಇವ್ರು ಯಾರು ಬಂದಾರ ಅನ್ನೋದು ಕಣ್ಣಾಗ ಕಾಣಲಿಲ್ಲ, ಇವ್ರು ಏನ್ ಮಾಡ್ತಾರೆ ಅನ್ನೋದು ಕಣ್ಣಾಗ ಕಾಣಲಿಲ್ಲ, ತಮ್ಮದ್ರೊಳಗ ಮಗ್ನಾಗ್ಬಿಟ್ಟಿದ್ರು. ಅವಾಗ ದುರ್ವಾಸ ಮುನಿಗಳು ನೋಡಿದ್ರಲ್ಲ, ಮೊದ್ಲೇ ಸಿಟ್ಟಿನ ಮನುಷ್ಯ ದುರ್ವಾಸ ಮುನಿಗಳು, ಮೊದ್ಲೇ ಸಿಟ್ಟಲ್ಲ, ನೋಡಿ ನೋಡಿ ಏನಾಯ್ತು, ಭಾಳ ಸಿಟ್ಟು ಬಂತತ್. ಸಿಟ್ಟು ಬಂದ ಏನು ಮಾಡಿದ್ರು ಅಂತ ಕೇಳಿದ್ರೆ ತಮ್ಮ ಕೈಯೊಳಗಿರ್ತಕ್ಕಂಥ ಕಮಂಡಲದಳ ನೀರು ಏನಿರ್ತಾವಲ್ಲ, ನೀವೇ ನಮ್ಮ ಮಹಾತ್ಮರು ಬಂದೀವಿ ಅನ್ನೋದು ಕಬರಿಲ್ಲ, ಏನು ಕಬರಿಲ್ಲ, ನೀವೆಲ್ಲ ಹಿಂಗೆ ಮಾಡಾಕತ್ತೀರಲ್ಲ, ಇಂಥ ಪಾಪ ಕರ್ಮಗಳನ್ನು ಮಾಡಿ ನೀವು ಏನಾಗ್ರಿ ಅಂತ ಕೇಳಿದ್ರೆ ಈ ಹೊಳಿ ದಂಡಿನ ನದಿ ದಂಡಿ ಒಳಗೇನ ಏನಿರ್ತಾವ ಮರ ಇರ್ತಾವ ದಂಡಿ, ಆ ಮರ ಹುಟ್ರಿ ಅಂತ ಶಾಪ ಕೊಟ್ರಂತ ಯಾರು? ದುರ್ವಾಸ ಮುನಿಗಳು. ಅದಕ್ಕೆ ಪುಣ್ಯಾತ್ಮರೇ, ಇದು ನಡುಮಧ್ಯದ ವಯಸ್ಸನ್ನತಕ್ಕಂಥದ್ದು ಏನದಲ್ಲ, ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಆಯುಷ್ಯ. ಇದ್ರೊಳಗ ಪುಣ್ಯನ ಮಾಡ್ಕೊಳಕ್ಕೆ ಬರ್ತದ, ಇದ್ರೊಳಗ ಪಾಪವನ್ನ ಮಾಡಿ ನರಕಕ್ಕೂ ಹೋಗ್ಲಿಕ್ಕೆ ಬರ್ತದ, ಪುಣ್ಯವನ್ನ ಮಾಡಿ ಸ್ವರ್ಗಕ್ಕೂ ಹೋಗ್ಲಿಕ್ಕೆ ಬರ್ತದೆ. ಈ ಜನ್ಮ ಅನ್ನತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮ. ಇಂಥ ಮಾನವ ಜನ್ಮ ನಾವು ಹಾಳು ಮಾಡ್ಕೊಂಡಿವಿ ಅಂತ ಕೇಳಿದ್ರೆ ಮುಂದಿನ ಜನ್ಮದೊಳಗೆ ಏನಾಗಿ ಬರ್ತೀವೋ ಗೊತ್ತಿಲ್ಲ, ಯಾರಿಗ್ ಗೊತ್ತಿಲ್ಲ. ಅದರ ಸಲುವಾಗಿ ಎಷ್ಟೋ ಜನ್ಮಗಳನ್ನು ಎತ್ತಿ ಬಂದಿ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, ಎಂಬತ್ತು ನಾಲ್ಕು ಲಕ್ಷ ಯೋನಿಗಳನ್ನು ದಾಟಿ ಕಡೀ ಮನುಷ್ಯ ಜನ್ಮವನ್ನು ಅಂತಕ್ಕಂಥ ತಟ್ಕೊಂಡು ಬಂದಿವಲ್ಲ, ಮಾನವ ಜನ್ಮ ಅಂತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮ. ಇಂಥ ಮಾನವ ಜನ್ಮವನ್ನು ಕಳ್ಕೊಳ್ಬೇಡ್ರಿ ಅಂತ ಹೇಳ್ತಾ, ಇಂಥ ಸದ್ಬುದ್ಧಿಯನ್ನು ಸದ್ಗುರುನಾಥ ನಮ್ಮ ನಿಮ್ಮೆಲ್ಲನನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳುತ್ತಾ ಒಂದೆರಡು ಅಗ್ರೂಪ ಸೇವೆಗಳನ್ನು ಸದ್ಗುರುನಾಥನ ಚರಣಾರವಿಂದಗಳಲ್ಲಿ ಸಮರ್ಪಿಸಿ ಹರಿ ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಪೂಜ್ಯರಿಗೆ ಪೂಜ್ಯರಿಗೆ ವಂದಿಸಿ ಇನ್ನು ಮೇಲೆ ವೀರಯ್ಯ ಸ್ವಾಮಿಗಳವರು ಕೂಡ ನಮಗೆ ಆಶೀರ್ವಾದ ಮಾಡಬೇಕಾಗಿ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಶಿವಾಯ ನಮಃ ಓಂ.